ಪ್ರಭಾಕರ್ ಕೋರೆ ಅವ್ರು ಭಾಳ ದೊಡ್ಡ ಮನಸ್ಸಿನವ್ರು.
ಹ್ಞೂ ಸರ್.
ಕೆಲಸ ಮಾಡೋರು ಕಂಡ್ರೆ ಅವ್ರಿಗೆ ಭಾಳ, ಆದ್ರೆ ಅದನ್ನು ಸದುಪಯೋಗ ಮಾಡ್ಕೋಬೇಕಾದದ್ದು ಅವ್ರವ್ರ ಧರ್ಮ, ಅದು ಅವ್ರವ್ರಿಗೆ ಬಿಟ್ಟದ್ದು. ಆದರೆ ಯಾರು ಕೆಲಸ ಮಾಡ್ತಾರ ಅವ್ರಿಗೆ ಭಾಳ ಸಪೋರ್ಟ್ ಮಾಡ್ತಾರೆ, ಆ ಮನುಷ್ಯ ಭಾಳ ಸಪೋರ್ಟ್ ಮಾಡ್ತಾರೆ. ಯಾಕಂದ್ರೆ ನೋಡ್ರಿ, ಹುಬ್ಬಳ್ಳಿಗೆ ಇಷ್ಟು ಸಂಸ್ಥೆ ಬರ್ಬೇಕಾದ್ರೆ, ಹುಬ್ಬಳ್ಳಿಗೆ ನಾ ಬಂದಾಗ ಏನಿತ್ತು 89ರಾಗ, ಇವತ್ತಿಷ್ಟು ಸಂಸ್ಥೆ ಬರ್ಬೇಕಾದ್ರೆ
ಇನ್ನೊಂದು ಮೆಡಿಕಲ್ ಕಾಲೇಜ್ ಬಂತು.
ಮೆಡಿಕಲ್ ಕಾಲೇಜ್ ಬಂತು, 2 ಇಂಜಿನಿಯರಿಂಗ್ ಕಾಲೇಜು, 4 3 3 MBA college, 3 3 MCA college. ಯಾವ ಕಾಲೇಜು ಹುಬ್ಬಳ್ಳಿಯಾಗ ಇಲ್ಲ ಅನ್ನಂಗಿಲ್ಲ, ಅಷ್ಟು ಸಂಸ್ಥೆಗಳು ಬಂದವು.
ಅಂದ್ರೆ ನಿಮ್ಮ ಸಪೋರ್ಟೇ ಅದಕ್ಕೆ ಮೇನ್ ಕಾರಣ.
ನಮ್ಮ ಸಪೋರ್ಟ್ ಅಲ್ಲ, ಬೋರ್ಡ್ ಸಪೋರ್ಟು ನಮಗೆ, ನನಗೆ ಸಪೋರ್ಟ್
ಅದೇ ಸರ್, ನೀವೇ ನಡೆಸ್ಕೊಂಡು ಹೋಗ್ತೀರಿ ಅನ್ನುವಂಥ ವಿಶ್ವಾಸ.
ವಿಶ್ವಾಸ.
ನೀವು ಜಾಬಿನನ್ನು ಭಾಳ ಸ್ಟೆಬಿಲೈಸ್ ಮಾಡಿದ್ರಿ.
ಭಾಳ ಸ್ಟೆಬಿಲೈಸ್ ಮಾಡಿದ್ವಿ ಜಾಬಿನ್. ಇವತ್ತು ನೋಡ್ರಿ, ಟಾಪ್ 86 ಈಗ ಇಡೀ ಇಂಡಿಯಾದೊಳಗೆ ನ್ಯಾಕ್ ಇದ್ರೊಳಗೆ ನ್ಯಾಕ್ ಇದ್ರೊಳಗೆ 3.45 is the highest.
ನ್ಯಾಕ್
Fifth circle ಮುಗ್ದೈತೆ ನಮ್ದು.
ಹೌದು.
Fifth circle. This is the only science college, ಹೆಮ್ಮಿಂದ ಹೇಳ್ತೀನಿ ನಾನು.
ಹ್ಞೂ.
This is the only science college in this part.